ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಸುಂದರವಾದ ಬೀಚ್ಗಳು, ಪ್ರಾಚೀನ ಕಾರ್ಗಳು ಮತ್ತು ಸಂಗೀತ ನೃತ್ಯದ ಸಂಸ್ಕೃತಿಯಿಂದ ತುಂಬಿರುವ ಒಂದು ದ್ವೀಪ ರಾಷ್ಟ್ರ. ಇದು ಕೆರಿಬಿಯನ್ ಸಮುದ್ರದ ಮುತ್ತಿನಂತಿರುವ ದೇಶ, ಅದುವೇ cuba. ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟದ ಶೀತಲ ಸಮರದ ಕಾಲದಿಂದಲೂ ರಹಸ್ಯಗಳಿಂದ ಮುಸುಕಿದ ಈ ದೇಶ ಈಗ ಪ್ರಪಂಚದ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿದೆ. ಇಂದು ನಾವು ಈ ಆಕರ್ಷಕ ಕೇಂದ್ರವುಳ್ಳ ದೇಶದ 10 ಅದ್ಭುತಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ಯಾಕ್ಟ್ ನಂಬರ್ 1, ವಿಶ್ವದ ಏಕೈಕ ಡ್ಯುಯಲ್ ಕರೆನ್ಸಿ ವ್ಯವಸ್ಥೆ ಹೊಂದಿದ ದೇಶ. ಕ್ಯೂಬಾದಲ್ಲಿ ದೀರ್ಘಕಾಲ ಎರಡು ರಾಷ್ಟ್ರೀಯ ಚಲಾವಣೆಗಳ ನಾಣ್ಯಗಳು ಇದ್ದವು. ಸ್ಥಳೀಯರು ಬಳಸುವ ಕ್ಯೂಬನ್ ಪೆಸೋ ಮತ್ತು ಪ್ರವಾಸಿಗರು ಬಳಸುವ ಕ್ಯೂಬನ್ ಕನ್ವರ್ಟಬಲ್ ಪೆಸೋ. ಒಂದೇ ದೇಶದಲ್ಲಿ ಎರಡು ನಾಣ್ಯ ವ್ಯವಸ್ಥೆ, ಇದರಿಂದ ಒಂದು ವಿಶೇಷ ಪರಿಸ್ಥಿತಿ ಉಂಟಾಗಿತ್ತು. ಇತ್ತೀಚೆಗೆ ಮಾತ್ರ ಸರ್ಕಾರ ಈ ವ್ಯವಸ್ಥೆಯನ್ನು ಸುಧಾರಿಸಲು ಪ್ರಯತ್ನಿಸುತ್ತಿದೆ. ಆದರೆ ಇನ್ನೂ ಸ್ಥಳೀಯ ಮಾರುಕಟ್ಟೆ ಮತ್ತು ಪ್ರವಾಸಿ ಹೋಟೆಲ್ಗಳ ಬೆಲೆ ವ್ಯವಸ್ಥೆಗಳಲ್ಲಿ ಭಾರೀ ವ್ಯತ್ಯಾಸವನ್ನು ನಾವು ಕಾಣಬಹುದು. ಫ್ಯಾಕ್ಟ್ ನಂಬರ್ 2, ರಸ್ತೆಗಳ ರಾಜ ವಿಂಟೇಜ್ ಕಾರುಗಳು. 1950ರ ದಶಕದ ವಿಂಟೇಜ್ ಅಮೆರಿಕನ್ ಕಾರುಗಳು ಇವು ಸುಮಾರು 60 ವರ್ಷಗಳಿಂದ ಈ ರಸ್ತೆಗಳಲ್ಲಿ ಓಡುತ್ತಿವೆ. 1959ರ ಕ್ರಾಂತಿಯ ನಂತರ ಅಮೆರಿಕನ್ ಆಟೋ ಆಮದು ನಿಷೇಧವಾದಾಗ ಕ್ಯೂಬನ್ನರು ತಮ್ಮ ಕಾರುಗಳನ್ನು ಸ್ವತಃ ಕಾಪಾಡಿಕೊಂಡರು. ದೊರೆಯದ ಸ್ಪೇರ್ ಪಾರ್ಟ್ಗಳನ್ನು ಸ್ವತಃ ತಾವೇ ತಯಾರಿಸಿದರು. ಇಂದು ಈ ಕಾರುಗಳು ಪ್ರವಾಸೋದ್ಯಮದ ಪ್ರಮುಖ ಆಕರ್ಷಣೆಯಾಗಿವೆ. ಒಂದು ಕಾಲದ ಸಂಪತ್ತಿನ ಸಂಕೇತವಾದ ಈ ಕಾರುಗಳು ಇಂದು ದೇಶದ ಸ್ಥಿತಿಯನ್ನು ತಿಳಿಸುವ ಸಾಕ್ಷಿಗಳಾಗಿವೆ. ಫ್ಯಾಕ್ಟ್ ನಂಬರ್ 3, ವೈದ್ಯಕೀಯ ಸಾಧನೆ ಮತ್ತು ಔಷಧದ ಆವಿಷ್ಕಾರ. cuba ಆರ್ಥಿಕ ಸಂಕಷ್ಟದಲ್ಲಿದ್ದರೂ ತನ್ನ ಉನ್ನತ ಮಟ್ಟದ ವೈದ್ಯಕೀಯ ವ್ಯವಸ್ಥೆ ಮತ್ತು ಸಂಶೋಧನೆಗೆ ಪ್ರಸಿದ್ಧ. ಇಡೀ ಪ್ರಪಂಚದಲ್ಲಿ ಬಳಸುವ ಹೆಪಟೈಟಿಸ್ ಬಿ ಲಸಿಕೆ ಮತ್ತು ನ್ಯೂಮೋಕಾಕಲ್ ರೋಗದ ಲಸಿಕೆಯಂತಹ ಅನೇಕ ಮಹತ್ವದ ಔಷಧಗಳನ್ನು ಕ್ಯೂಬಾದ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಪ್ರತಿ ಲಕ್ಷ ಜನಸಂಖ್ಯೆಗೆ ವೈದ್ಯರ ಪ್ರಮಾಣದಲ್ಲಿ cuba ಪ್ರಪಂಚದಲ್ಲಿ ಮುಂಚೂಣಿಯಲ್ಲಿರುತ್ತದೆ. ಅವರ ವೈದ್ಯರು ವಿಪತ್ತು ಸಮಯದಲ್ಲಿ ಪ್ರಪಂಚಾದ್ಯಂತ ಸೇವೆ ಸಲ್ಲಿಸುತ್ತಾರೆ. ಫ್ಯಾಕ್ಟ್ ನಂಬರ್ 4, ಸಾಕ್ಷರತೆಯಲ್ಲಿ ಪ್ರಪಂಚದಲ್ಲಿ ಅಗ್ರಸ್ಥಾನ.
1961ರಲ್ಲಿ cuba ಸರ್ಕಾರ ಒಂದು ವಿಶೇಷ ಸಾಕ್ಷರತಾ ಅಭಿಯಾನವನ್ನು ನಡೆಸಿತು. ಸಾವಿರಾರು ಯುವಕ ಯುವತಿಯರು ಗ್ರಾಮಾಂತರ ಪ್ರದೇಶಗಳಿಗೆ ಹೋಗಿ ಜನರಿಗೆ ಓದು ಬರಹ ಕಲಿಸಿದರು. ಕೇವಲ ಒಂದೇ ವರ್ಷದಲ್ಲಿ ಸಾಕ್ಷರತೆಯ ಪ್ರಮಾಣ 60ರಿಂದ 96%ಗೆ ಏರಿಕೆ ಆಯಿತು. ಇಂದು ಕ್ಯೂಬಾದ ಸಾಕ್ಷರತೆಯ ಪ್ರಮಾಣ 99%ರಷ್ಟಕ್ಕೂ. ಇದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚಿನ ಮಟ್ಟಗಳಲ್ಲಿ ಒಂದಾಗಿದೆ. ಫ್ಯಾಕ್ಟ್ ನಂಬರ್ 5, ಎಲ್ ಕ್ಯಾಪಿಟಲಿಯೋ ವಾಷಿಂಗ್ಟನ್ನ ಕ್ಯಾಪಿಟಲ್ಗೆ ಸೋದರ ಸಮಾನ. ಇಲ್ಲಿ ನೀವು ಅಮೆರಿಕದ ವಾಷಿಂಗ್ಟನ್ನಲ್ಲಿರುವ ಕ್ಯಾಪಿಟಲ್ ಬಿಲ್ಡಿಂಗ್ನಂತಹ ಸುಂದರವಾದ ಸಮಾನವಾದ ಕಟ್ಟಡವನ್ನು ನೋಡಬಹುದು. ಹವಾನಾದ ಎಲ್ ಕ್ಯಾಪಿಟಲಿಯೋ 1929ರಲ್ಲಿ ನಿರ್ಮಾಣವಾಗಿದ್ದು, ಅದರ ವಾಸ್ತುಶಿಲ್ಪ ಮತ್ತು ಗಾತ್ರ US ಕ್ಯಾಪಿಟಲ್ನೊಂದಿಗೆ ಅದ್ಭುತ ಹೋಲಿಕೆ ಹೊಂದಿದೆ. ಈಗ ಇದು ಕ್ಯೂಬಾದ ಸಂಸತ್ತಿನ ಆಸನವಾಗಿದೆ. ಇಬ್ಬರು ಶತ್ರು ದೇಶಗಳ ರಾಜಧಾನಿಗಳಲ್ಲಿ ಹೋಲುವ ಕಟ್ಟಡಗಳಿದ್ದರೆ ಅದು ಆಶ್ಚರ್ಯವೇ ಅಲ್ಲ. ಫ್ಯಾಕ್ಟ್ ನಂಬರ್ 6, ಗುಹೆಗಳಲ್ಲಿ ನಡೆಯುವ ವಿಶಾಲ ಡಿಸ್ಕೋ ಮತ್ತು ರೆಸ್ಟೋರೆಂಟ್. ಕ್ಯೂಬಾದಲ್ಲಿ ನೀವು ನೈಸರ್ಗಿಕ ಗುಹೆಗಳಲ್ಲಿ ಡಿಸ್ಕೋ ನೃತ್ಯವನ್ನು ಮಾಡಬಹುದು ಅಥವಾ ಊಟ ಮಾಡಬಹುದು. ವರಾದರೋ ಬೀಚ್ ಬಳಿಯ cuba ಗುಹೆ ಡಿಸ್ಕೋ ಪ್ರಪಂಚದ ಅತ್ಯಂತ ಅನನ್ಯ ನೃತ್ಯ ಮಾಡುವ ಸ್ಥಳಗಳಲ್ಲಿ ಒಂದಾಗಿದೆ. ಅದೇ ರೀತಿ ಕ್ಯೂಬಾದ ಕೆಲವು ರೆಸ್ಟೋರೆಂಟ್ಗಳು ಗುಹೆಯೊಳಗೇ ಇವೆ. ನೈಸರ್ಗಿಕ ಶಿಲಾಸ್ತಂಭಗಳ ನಡುವೆ ವಿಶೇಷ ಬೆಳಕಿನ ವ್ಯವಸ್ಥೆಯಲ್ಲಿ ಊಟ ಮತ್ತು ಮನೋರಂಜನೆಯ ಅನುಭವವನ್ನು ನೀಡುತ್ತವೆ. ಫ್ಯಾಕ್ಟ್ ನಂಬರ್ 7, ವಿಶ್ವದ ಎರಡನೇ ಅತಿ ಉದ್ದದ ರೈಲ್ವೆ ನೆಟ್ವರ್ಕ್ ಕೆರಿಬಿಯನ್ನಲ್ಲಿ. cuba ವಿಶ್ವದಲ್ಲಿಯೇ ಎರಡನೇ ಅತಿದೊಡ್ಡ ರೈಲ್ವೆ ಮಾರ್ಗದ ಜಾಲವನ್ನು ಹೊಂದಿರುವ ದ್ವೀಪ ರಾಷ್ಟ್ರ. ಸುಮಾರು 8,000 ಕಿಲೋಮೀಟರ್ಗೂ ಹೆಚ್ಚು ರೈಲು ಮಾರ್ಗಗಳನ್ನು ಈ ದ್ವೀಪ ಆವರಿಸಿದೆ. ಸ್ಪೇನ್ ಅವರ ಆಳ್ವಿಕೆಯ ಕಾಲದಲ್ಲಿ ಸಾಗುವಳಿಗಾಗಿ ಸ್ಥಾಪಿತವಾದ ಈ ವ್ಯವಸ್ಥೆ ಇಂದು ದೇಶದ ಪ್ರಮುಖ ಸಾರಿಗೆ ಮಾರ್ಗ. ಇತ್ತೀಚೆಗೆ ಹೊಸ ರೈಲುಗಳನ್ನು ಸೇರಿಸಲಾಗಿದೆ. ಆದರೆ ಹಳೆಯ ಮತ್ತು ಸಮಯಕ್ಕೆ ಸರಿಯಾಗಿ ಬಾರದ ರೈಲುಗಳ ಪ್ರಮಾಣವೂ ಒಂದು ಅನನ್ಯ ಅನುಭವವಾಗಿದೆ. ಫ್ಯಾಕ್ಟ್ ನಂಬರ್ 8, ಸಂಗೀತದ ಹೃದಯ ಬೊಲೆರೋ, ಸಾಲ್ಸಾ ಮತ್ತು ಸಾನ್. ಕ್ಯೂಬಾದ ಸಂಗೀತ ಮತ್ತು ನೃತ್ಯ ಸಂಸ್ಕೃತಿ ಅದರ ಆತ್ಮವಾಗಿದೆ. ಬೊಲೆರೋ, ಸಾಲ್ಸಾ, ಸಾನ್, ರಂಬಾ ಹಾಡುಗಳು ಮತ್ತು ನೃತ್ಯಗಳು ಇಲ್ಲಿಂದಲೇ ಜನ್ಮ ತಾಳಿ ಪ್ರಪಂಚವನ್ನೇ ಗೆದ್ದಿವೆ. ಬುಯೆನಾ ವಿಸ್ಟಾ ಸೋಷಿಯಲ್ ಕ್ಲಬ್ ಪ್ರಪಂಚವನ್ನು ಮರಳುಗೊಳಿಸಿದೆ. ಇಲ್ಲಿ ಸಂಗೀತ ಜೀವನದ ಒಂದು ಭಾಗವಾಗಿದೆ. ಹವಾನಾದ ರಸ್ತೆಗಳಲ್ಲಿ ಯಾವಾಗಲೂ ಸಂಗೀತದ ಧ್ವನಿ ನಿಮಗೆ ಕೇಳಿಸುತ್ತದೆ. ಜನರು ಸಂತೋಷದಿಂದ ನರ್ತಿಸುತ್ತಾರೆ.
ಫ್ಯಾಕ್ಟ್ ನಂಬರ್ 9, ದೇಶದಲ್ಲಿ ಮುಕ್ತ ವೈಫೈ ಅಂದರೆ ಇಂಟರ್ನೆಟ್. ಆಧುನಿಕ ಯುಗದಲ್ಲಿ ಇದು ಆಶ್ಚರ್ಯಕರ ಸಂಗತಿ. ಕ್ಯೂಬಾದಲ್ಲಿ ಮುಕ್ತ ವೈಫೈ ಅಥವಾ ಸುಲಭ ಇಂಟರ್ನೆಟ್ ಪ್ರವೇಶ ಬಹಳ ಕಡಿಮೆ. ದೀರ್ಘಕಾಲ ಇಂಟರ್ನೆಟ್ ಸರ್ಕಾರಿ ನಿಯಂತ್ರಣದಲ್ಲಿತ್ತು. ಇಂದು ಜನರು ಸಾರ್ವಜನಿಕ ಉದ್ಯಾನಗಳಲ್ಲಿ ಗಳಿಸಿದ ವೈಫೈ ಕಾರ್ಡ್ಗಳನ್ನು ಖರೀದಿಸಿ ಇಂಟರ್ನೆಟ್ ಬಳಸಬೇಕು. ಮನೆಗಳಲ್ಲಿ ಇಂಟರ್ನೆಟ್ ಕನೆಕ್ಟಿವಿಟಿ ಇನ್ನೂ ವಿಶೇಷ. ಇದರಿಂದಾಗಿ ಜನರು ಮುಖಾಮುಖಿ ಸಂವಾದ ಮತ್ತು ಸಾಂಪ್ರದಾಯಿಕ ಮನೋರಂಜನೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಫ್ಯಾಕ್ಟ್ ನಂಬರ್ 10, ಕಾಫಿ ಬೆಳೆಸುವ ಗುಹೆಗಳು. ಕ್ಯೂಬಾದ ವಿನಾಲೆಸ್ ಕಣಿವೆಯ ಪ್ರದೇಶದಲ್ಲಿ ಜನರು ಗುಹೆಗಳಲ್ಲಿ ಕಾಫಿ ಬೆಳೆಯುತ್ತಾರೆ. ಈ ಪ್ರದೇಶದ ನೈಸರ್ಗಿಕ ಸುಣ್ಣದ ಕಲ್ಲಿನ ಗುಹೆಗಳು ಉಷ್ಣಾಂಶ ಮತ್ತು ಶೇಖರಣೆಗೆ ಸಹಾಯ ಮಾಡುತ್ತವೆ. ಈ ರೀತಿ ವಿಶಿಷ್ಟ ಬೇಸಾಯ ವಿಧಾನವನ್ನು ನೋಡಲು ಪ್ರಪಂಚದ ನಾನಾ ಕಡೆಯಿಂದ ಜನರು ಬರುತ್ತಾರೆ. ಈ ಕಣಿವೆಯೇ ಪ್ರಸಿದ್ಧ ಕ್ಯೂಬನ್ ಸಿಗಾರ್ ತಂಬಾಕು ಮತ್ತು ರುಚಿಯಾದ ಕಾಫಿಗೆ ಪ್ರಸಿದ್ಧವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವುಗಳಾಗಿದ್ದವು cuba ದೇಶದ 10 ಅದ್ಭುತಗಳು. ಇತಿಹಾಸ, ಸಂಸ್ಕೃತಿ, ವಿಜ್ಞಾನ ಮತ್ತು ಜೀವನ ಶೈಲಿಯಲ್ಲಿ ವಿಶಿಷ್ಟತೆಯನ್ನು ತುಂಬಿದ ಈ ಒಂದು ದೇಶ cuba. ಈ ಕ್ಯೂಬಾದ 10 ಅದ್ಭುತಗಳಲ್ಲಿ ನಿಮಗೆ ಯಾವುದು ಇಷ್ಟವಾಯಿತೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ದೇಶದ ಬಗ್ಗೆ 10 ಅದ್ಭುತಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.